ರೈತರಿಗೆ ಸಾಲ ಮನ್ನಾ ಮಾಡುವ ಸುಳಿವನ್ನ ನೀಡಿದ ಸರ್ಕಾರ. ಈ ಒಂದು ಬ್ಯಾಂಕ್ಗಳಲ್ಲಿ ಸಾಲವನ್ನ ಪಡೆದಿದ್ದರೆ ಮಾತ್ರ ಸಾಲ ಮನ್ನಾ. ರಾಜ್ಯ ಸರ್ಕಾರವು ಕೆಲವು ಸಹಕಾರಿ ಮತ್ತು ಖಾಸಗಿ ಬ್ಯಾಂಕುಗಳಿಂದ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಏನು ಒಂದು ಕೃಷಿ ಕೆಲಸಕ್ಕಾಗಿ, ಒಂದು ಕೃಷಿ ಉಪಕರಣಗಳನ್ನ ಖರೀದಿಸಲು, ಒಂದು ಕೃಷಿ ಕೆಲಸಕ್ಕಾಗಿ ಏನು ಸಾಲವನ್ನ ಪಡೆದ ರೈತರಿದ್ದಾರೆ, ಆ ಒಂದು ರೈತ ಬಂಧುಗಳಿಗೆ ಬ್ಯಾಂಕ್ಗಳಿಂದ ಪಡೆದ ಸಾಲವನ್ನ ಮರುಪಾವತಿ ಮಾಡಲು ಸಾಧ್ಯವಾಗದಿದ್ದರೆ, ಕೆಲವೊಮ್ಮೆ ಅನಾಹುತಗಳು ಅಥವಾ ಇನ್ಯಾವುದೇ ಒಂದು ಕಾರಣಗಳಿಂದ ಬೆಳೆ ಹಾನಿಯಾಗಿದ್ದರೆ ಅಂತಹ ಎಲ್ಲ ಒಂದು ರೈತರಿಗೆ ಏನು ಒಂದು ಸಾಲವನ್ನ ಮರುಪಾವತಿ ಮಾಡಲು ಕಷ್ಟ ಆಗಿರ್ತಕ್ಕಂಥದ್ದು. ಇದಕ್ಕಾಗಿ ಸರ್ಕಾರ ಸಾಲ ಮನ್ನಾ ಮಾಡುವ ನಿರ್ಧಾರವನ್ನ ಕ್ರಮ ಒಂದು ನಿರ್ಧಾರವನ್ನ ಮಾಡಿರ್ತಕ್ಕಂಥದ್ದು. ಏನು ಯಾವೆಲ್ಲ ಒಂದು ಬ್ಯಾಂಕ್ಗಳಲ್ಲಿ ಪಡೆದ ಸಾಲವನ್ನ ಮನ್ನಾ ಮಾಡಲಾಗುತ್ತೆ ಎಂಬ ಸಂಪೂರ್ಣ ಮಾಹಿತಿಯನ್ನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ಇನ್ನು ಯಾರಾದ್ರೂ YouTube channel ಹೊಸಬ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ರೈತರ ಸಾಲ ಮನ್ನಾ ಏನಿದೆ, ಎರಡು ಲಕ್ಷದವರೆಗೆ ಸಾಲವನ್ನ ಪಡೆದು ಮರುಪಾವತಿ ಮಾಡಲು ಸಾಧ್ಯವಾಗದೇ ಇರುವ ರೈತರಿಗೆ, ಏನು ಒಂದು ಸಾಲವನ್ನ ಮಾಡಿ ಪರದಾಡುತ್ತಿರುವ ರೈತರೇನಿದ್ದಾರೆ ಅಂತಹ ರೈತರಿಗೆ ಏನೊಂದು ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಿ ಏನೊಂದು ಸಹಾಯಧನ ಒಂದು ಸಹಾಯಧನದಿಂದ ರೈತರು ಸಾಲವನ್ನ ಪರಿಹಾರವನ್ನ ಸಹ ಪಡೆಯಬಹುದಾಗಿದೆ. ಈಗಾಗಲೇ ಪರಿಹಾರ ಕೂಡ ನೀಡಿರ್ತಕ್ಕಂಥದ್ದು. ಏನೊಂದು ಅಧಿಕೃತ ವೆಬ್ಸೈಟ್ ಏನಿದೆ, ಆ ಒಂದು ವೆಬ್ಸೈಟ್ ನಲ್ಲಿ ಸಾಲ ಮನ್ನಾ ಪಟ್ಟಿಯನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪಟ್ಟಿಯನ್ನ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ರೈತರಿಗೆ ನೆರವು ನೀಡಲು ಸರ್ಕಾರ ಅತ್ಯಂತ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನ ನಡೆಸುತ್ತಾ ಇರ್ತಕ್ಕಂಥದ್ದು. ಆ ಒಂದು ಯೋಜನೆಯ ಹೆಸರು ರೈತ ಸಾಲ ಮನ್ನಾ ಯೋಜನೆ. ಈ ಒಂದು ಯೋಜನೆಯ ಮೂಲಕ ರಾಜ್ಯದ ಸುಮಾರು ಎರಡು ಲಕ್ಷದ ಮೂವತ್ತೇಳು ಲಕ್ಷ ರೈತರನ್ನ ಒಂದು ರೈತರಿಗೆ ಬ್ಯಾಂಕಿನಲ್ಲಿ ಸಾಲ ಮನ್ನಾ ಮಾಡಲಾಗುವುದು. ರಾಜ್ಯದ ಕಾಯಂ ನಿವಾಸಿಯಾಗಿದ್ದರೆ ಮತ್ತು ಬ್ಯಾಂಕ್ ಸಾಲ ಸಮಸ್ಯೆಯೊಂದಿಗೆ ಹೋರಾಡುತ್ತಿರ್ತಕ್ಕಂಥ ಏನು ರೈತರಿದ್ದಾರೆ ಅವರಿಗೆ ಒಂದು ಸುವರ್ಣಾವಕಾಶ ಅಂತಾನೆ ಹೇಳ್ಬೋದು. ಈ ಬಾರಿ ರೈತರ ಸಾಲ ಮನ್ನಾ ಪಟ್ಟಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಏನು ಇಪ್ಪತ್ತ್ ಮೂರರ ಪಟ್ಟಿ ಇದೆ, ಆ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಲಾಗಿರ್ತಕ್ಕಂಥದ್ದು. ಈಗ ರೈತರ ಸಾಲ ಮನ್ನಾ ಯೋಜನೆ ಅಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪಟ್ಟಿ ಕೂಡ ರೆಡಿಯಾಗಿರ್ತಕ್ಕಂಥದ್ದು. ಏನು ರಾಜ್ಯ ಸರ್ಕಾರ ನಡೆಸುತ್ತಿರುವ ರೈತ ಸಾಲ ಮನ್ನಾ ಯೋಜನೆಯ ಪಟ್ಟಿಯ ಏನು ಪಟ್ಟಿ ಇದೆ, ಆ ಪಟ್ಟಿಯ ಮುಖ್ಯ ಉದ್ದೇಶವು ಏನು ಒಂದು ಖಾಸಗಿ ಮತ್ತು ಒಂದು ಸರ್ಕಾರಿ ಬ್ಯಾಂಕ್ಗಳಲ್ಲಿ ಏನೋ ಒಂದು ಎಲ್ಲ ಸಾಲದ ರೈತರೇನಿದ್ದಾರೆ ಆ ಒಂದು ರೈತರ ಸಾಲವನ್ನ ಮನ್ನಾ ಮಾಡಲಾಗುವುದು. ಬೆಳೆ ಒಂದು ಪೂರೈಕೆಯಾಗಿ ಬ್ಯಾಂಕಿನಿಂದ ಸಾಲ ಪಡೆದ ರಾಜ್ಯದ ಎಲ್ಲ ಒಂದು ಸಣ್ಣ ಮತ್ತು ಅತಿ ಸಣ್ಣ ರೈತರೇನಿದ್ದಾರೆ ಆ ಒಂದು ರೈತರಿಗೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಏನೊಂದು ರೈತರ ಸಾಲ ಮನ್ನಾ ಪಟ್ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನ್ ಇಪ್ಪತ್ನಾಲ್ಕಿದೆ ಆ ಒಂದು ಪಟ್ಟಿ ಕೂಡ ಬಿಡುಗಡೆ ಆಗಿರ್ತಕ್ಕಂಥದ್ದು. ಅದರಲ್ಲಿ ನಿಮ್ಮ ಒಂದು ಹೆಸರು ಇದೆಯೋ ಇಲ್ಲವೋ ಅನ್ನೋದನ್ನ ನೀವು ನೋಡ್ಕೋಬೇಕಾಗತ್ತೆ. ಅಲ್ಲಿ ನಂತರ ಎರಡು ಲಕ್ಷದವರೆಗೆ ಒಂದು ಸಾಲವನ್ನ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಒಂದು ಮನ್ನಾ ಮಾಡ್ತಕ್ಕಂಥದ್ದು. ಏನ್ ಈ ಒಂದು ಪಟ್ಟಿಯ ಪ್ರಯೋಜನಗಳು ಏನಿದ್ದಾವೆ? ಎಲ್ಲ ರೈತರಿಗೆ ಸಾಲ ಪರಿಹಾರ ನೀಡಲು ರಾಜ್ಯ ಒಂದು ಮಟ್ಟದಲ್ಲಿ ರೈತ ಸಾಲ ಮನ್ನಾ ಯೋಜನೆಯನ್ನ ಆಯೋಜಿಸ್ತಕ್ಕಂಥದ್ದು. ರೈತ ಸಾಲ ಮನ್ನಾ ಯೋಜನೆ ಅಡಿಯಲ್ಲಿ ಎರಡು ಲಕ್ಷದವರೆಗೆ ಒಂದು ಸಾಲವನ್ನ ಮನ್ನಾ ಮಾಡಲಾಗ್ತಕ್ಕಂಥದ್ದು. ಸಾಲ ಮನ್ನಾ ಯೋಜನೆ ಅಡಿಯಲ್ಲಿ ರೈತ ಎರಡು ಲಕ್ಷದ ಅರವತ್ಮೂರು ಲಕ್ಷ ರೈತರಿಗೆ ಪ್ರಯೋಜನವನ್ನ ಒಂದು ಪಡಿತಕ್ಕಂಥದ್ದು. ರೈತರ ಸಾಲ ಮನ್ನಾ ಯೋಜನೆಯ ಪಟ್ಟಿಯನ್ನ ಅಧಿಕೃತವಾಗಿ ಡೌನ್ಲೋಡ್ ಮಾಡುವುದು ತುಂಬಾ ಸುಲಭ. ಈ ಒಂದು ಅಧಿಕೃತ ಪೋರ್ಟಲ್ ನಲ್ಲಿ ಡೌನ್ಲೋಡ್ ಮಾಡಬಹುದು. ನೀವೆಲ್ಲರೂ ಏನೊಂದು ಯು ಪಿ ರೈತ ಸಾಲ ಪರಿಹಾರ ಪಟ್ಟಿಯನ್ನ ಮನೆಯಲ್ಲೇ ಕುಳಿತು ನೀವು ಅದೊಂದು ಪಡೆಯಬಹುದು. ರೈತರ ಸಾಲ ಮನ್ನಾದ ನಂತರ ನೀವು ಮತ್ತೆ ಸಾಲದ ಅರ್ಜಿಯನ್ನು ಕೂಡ ನೀವು ಪಡೆಯಬಹುದು. ಏನೋ ಒಂದು ಸಾಲ ಮನ್ನಾ ಪಟ್ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅರ್ಜಿ ಸಲ್ಲಿಸುವ ಯಾವ ದಾಖಲಾತಿಗಳು ಅಗತ್ಯವಿದೆ ಎಂಬುದನ್ನು ನೋಡೋಣ. ಮೊದಲನೇದು ಪಡಿತರ ಚೀಟಿ, ಮೊಬೈಲ್ ನಂಬರ್, ಬ್ಯಾಂಕ್ ಪಾಸ್ಬುಕ್, ಸಂಯೋಜಿತ I D, ಆದಾಯ ಪ್ರಮಾಣ ಪತ್ರ, ಭೂ ದಾಖಲೆಗಳು. ರೈತರ ಸಾಲ ಮನ್ನಾ ಪಟ್ಟಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪರಿಶೀಲಿಸುವುದು ಹೇಗೆ ಅಂದರೆ, ಮೊದಲು ರೈತರ ಒಂದು ಪಟ್ಟಿಯಲ್ಲಿ ನಿಮ್ಮ ಹೆಸರು ಪರಿಶೀಲಿಸಿಕೊಳ್ಳಬೇಕು. ಆ ಒಂದು ಪುಟ ಓಪನ್ ಆಗುತ್ತೆ, ಅಲ್ಲಿ ಆಯ್ಕೆಯನ್ನ ಮಾಡ್ಕೋಬೇಕಾಗತ್ತೆ.
ಮತ್ತೆ ಅರ್ಜಿ ಸಲ್ಲಿಸಿ ಎಲ್ಲ ಒಂದು ತೆರಿಗೆ ಸಾಲದ ಪಟ್ಟಿ ಆಯ್ಕೆಯನ್ನ ಕೂಡ ನೀವು ಮಾಡ್ಕೋಬೇಕಾಗುತ್ತೆ. ನಂತರ ನಿಮ್ಮ ಒಂದು ಬ್ಯಾಂಕು, ಒಂದು ಜಿಲ್ಲೆ, ರಾಜ್ಯ, ಗ್ರಾಮ ಪಂಚಾಯಿತಿ ಇದನ್ನೆಲ್ಲ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ನೀವೆಲ್ಲ ಒಂದು ರೆಡಿ ಮಾಡ್ಕೊಂಡ್ರೆ ನಿಮ್ಮ ಸ ಏನೊಂದು ರೈತರ ಸಾಲ ಮನ್ನಾ ಪಟ್ಟಿ ಏನಿದೆ ಆ ಪಟ್ಟಿಯಲ್ಲಿ ನಿಮ್ಮ ಹೆಸರು ನೋಂದಾಯಿಸಿಕೊಂಡಂತೆ.